ಗರುಡ ನ್ಯೂಸ್ಗೆ ಸ್ವಾಗತ. ಎಚ್ ಕಾಂತರಾಜ್ ವರದಿ ಜಾರಿಗೊಳಿಸಲು ಮಂಗಲ ಶಿವಕುಮಾರ್ ಆಗ್ರಹ. ಹಿಂದುಳಿದ ವರ್ಗಗಳಿಗೆ budget ನಲ್ಲಿ ವಿಶೇಷ ಪ್ಯಾಕೇಜ್ ಘೋಷಣೆಗೆ ಒತ್ತಾಯ. ನಮಸ್ಕಾರ ವೀಕ್ಷಕರೇ, ಹಿಂದುಳಿದ ವರ್ಗಗಳ ಅಭ್ಯುದಯಕ್ಕಾಗಿ ಸಲ್ಲಿಕೆಯಾಗಿರುವ ಎಚ್ ಕಾಂತರಾಜ್ ವರದಿಯನ್ನು ರಾಜ್ಯ ಸರ್ಕಾರ ಈಗಲಾದರೂ ಜಾರಿಗೊಳಿಸಬೇಕು ಎಂದು ಜಿಲ್ಲಾ ಹಿಂದುಳಿದ ವರ್ಗಗಳ ಒಕ್ಕೂಟದ ಜಿಲ್ಲಾ ಅಧ್ಯಕ್ಷ ಮಂಗಲ ಶಿವಕುಮಾರ್ ಒತ್ತಾಯಿಸಿದರು. ನಿಗಮಗಳಿಗೆ ಹೆಚ್ಚಿನ ಅನುದಾನ ನೀಡುವ ಮೂಲಕ ಆಯಾಯ ಸಮಾಜಗಳ ಅಭಿವೃದ್ಧಿಗೆ ಒತ್ತು ನೀಡಬೇಕು ಎಂದು ಒತ್ತಾಯಿಸಿದರು. ಹಿಂದಿನ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಮಂತ್ರಿಯಾಗಿದ್ದ ಸ್ಥಳೀಯ ಶಾಸಕ ಸಿ ಪುಟ್ಟರಂಗಶೆಟ್ಟಿ ವರದಿ ಸ್ವೀಕರಿಸಲು ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಒಪ್ಪಲಿಲ್ಲ ಎಂದು ಅವರ ಮೇಲೆ ಗೂಬೆ ಕೂರಿಸುವುದು ಬಿಟ್ಟು ಕಾಂತರಾಜು ವರದಿಯನ್ನು ಜಾರಿಗೊಳಿಸಿ ಎಂದು ಆಗ್ರಹಿಸಿದರು. 2 ವರ್ಷಗಳಿಂದ ಕುರ್ಚಿಗೆ ಕಂಟಕವಾಗಬಹುದು ಎಂದು ಮೀನಾಮೇಷ ಎಣಿಸುತ್ತಿರುವುದು ಹಿಂದುಳಿದ ವರ್ಗಗಳಿಗೆ ಮಾಡುವ ಅನ್ಯಾಯ. ಇದನ್ನು ಹಿಂದುಳಿದ ವರ್ಗಗಳು ಎಂದು ಕ್ಷಮಿಸುವುದಿಲ್ಲ ಎಂದರು. ಸಭೆಯಲ್ಲಿ ಜಿಲ್ಲಾ ಹಿಂದುಳಿದ ವರ್ಗಗಳ ಒಕ್ಕೂಟದ ಪ್ರಧಾನ ಕಾರ್ಯದರ್ಶಿಗಳಾದ ಎಸ್ ರಾಮಶೆಟ್ಟಿ, ನಟರಾಜೇಗೌಡ, ಉಪಾಧ್ಯಕ್ಷ ರಾದ ಲಕ್ಷ್ಮಣ್, ಸವಿತಾ ಸಮಾಜದ ಸೋಮಣ್ಣ, ಮುಖಂಡರಾದ ಬೆಳ್ಳಶೆಟ್ಟಿ, ಮಹದೇವಸ್ವಾಮಿ, ನಾಗಶೆಟ್ಟಿ, ರಾಜೇಂದ್ರ, ನಂದೀಶ್ ವಿಶ್ವಕರ್ಮ, ಮಹದೇವ ಚೆನ್ನಿಪುರದ ಮೋಳೆ ಇತರರು ಭಾಗವಹಿಸಿದ್ದರು. ವರದಿ ಮಣಿಕಂಠ ನಾಯಕ್, ಚಾಮರಾಜನಗರ.
ಕೊಟ್ಟು ಕೋಟಿ ರೂಪಾಯಿಗಳನ್ನು ಕೊಟ್ಟು ಕಾಂತರಾಜು ವರದಿಯನ್ನು ಏನು ವರದಿ ಜಾರಿ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ತಾವೇ ಮಾಡುವಂಥದ್ದು. ಆದರೆ ಕಳೆದ 2 ವರ್ಷ ಆಗಿದೆ ತಾವು ಅಧಿಕಾರಕ್ಕೆ ಬಂದು. ನಮ್ಮ ನಿರೀಕ್ಷೆ, ಎಲ್ಲರಿಗೂ ನಿರೀಕ್ಷೆ ಇತ್ತು. ತಾವೇ ಅದನ್ನು ಕಾನ್ಸ್ಟಿಟ್ಯೂಟ್ ಮಾಡಿರೋದ್ರಿಂದ ನೀವು ಅದನ್ನು ನಿಮ್ಮ ಅಧಿಕಾರಾವಧಿಯಲ್ಲೇ ಜಾರಿಗೆ ತಂದು ಹಿಂದುಳಿದ ವರ್ಗಗಳ ಸಮುದಾಯಕ್ಕೆ ಶಕ್ತಿಯಾಗ್ತೀರಿ ಅನ್ನುವಂಥ ನಂಬಿಕೆ ನಮಗಿತ್ತು. ಆದರೆ 2 ವರ್ಷ ಹೀಗೆ ತಾವು ತಮ್ಮ ಕುರ್ಚಿಗೆ ಅಂಟ್ಕೊಳ್ಳೋ ಸಲುವಾಗಿ ಇವತ್ತು ನೀವು ಸಹ ಎದುರ್ಕೊಂಡು ಎಲ್ಲಿ ನನ್ನ ಕುರ್ಚಿಗೆ ಕಂಟಕ ಬರುತ್ತೋ ಅಂತ ಅದನ್ನು ಮೀನಮೇಷ ಎಣಿಸ್ತಿರೋದು ಯಾವತ್ತೂ ಇದು ಅಕ್ಷಮ್ಯ. ಹಾಗಾಗಿ ನೀವು ಈ budget ಸಂದರ್ಭದಲ್ಲಿ ಅದನ್ನು ಮಂಡಿಸಬೇಕು. ಏನು ಕಾಂತರಾಜು ವರದಿಯನ್ನು ಮಂಡಿಸಿದಾಗ ನಿಖರವಾಗಿ ಇಡೀ ಕರ್ನಾಟಕದಾದ್ಯಂತ ಇರುವಂಥ ಹಿಂದುಳಿದ ವರ್ಗಗಳ ಒಟ್ಟು ಏನು ಸಂಖ್ಯೆ ನಮಗೆ ನಿಖರವಾಗಿ ಗೊತ್ತಾಗುತ್ತೆ. ಆ ಕಾರಣಕ್ಕೆ ನೀವು ಏನು ಇವತ್ತು ಅದನ್ನು ನಾನು ಹಿಂದುಳಿದ ವರ್ಗಗಳ ಚಾಂಪಿಯನ್ ಅಂತ ಹೇಳ್ತೀರಿ, ಆದರೆ ಆ ನಿಟ್ಟಿನಲ್ಲಿ ನೀವು ಎಲ್ಲೋ ಹಿಂದೆ ಸರಿತಾ ಇದ್ದೀರಿ ಅಂತಕ್ಕಂಥದ್ದು ಅನುಮಾನ ಈಗ ಎಲ್ಲರಿಗೂ ಕಾಡ್ತಾ ಇದೆ. ಈ 2 ವರ್ಷದಲ್ಲಿ ನೀವು ಒಂದು ಗಟ್ಟಿ ನಿರ್ಧಾರ ತಗೊಳಕ್ಕಾಗಿಲ್ಲ. ನಿಮ್ಮದೇ ದೊಡ್ಡ ಸಂಖ್ಯೆಯಲ್ಲಿ ಸರ್ಕಾರ ಇತ್ತು, 136, 137 ಜನ MLAಗಳು ಇಟ್ಕೊಂಡಿದ್ರು. ನಿಮ್ಮ ಒಳ ಆಂತರ್ಯದ ಬೇಗುದಿ ನೀವು ಎದುರ್ಕೊಂಡು ಇವತ್ತು ಮಾಡ್ತಾ ಇರ್ತಕ್ಕಂಥದ್ದು ಸರಿ ಇಲ್ಲ. ನೀವು ದಯವಿಟ್ಟು ಇದನ್ನು ನೀವು ಜಾರಿ ಮಾಡಬೇಕು ಅನ್ನುವಂಥ ಒತ್ತಾಯದ ಜೊತೆಗೆ ಏನು ಮುಂಬರುವಂಥ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿಗಳಲ್ಲಿ ಹಿಂದುಳಿದ ವರ್ಗಗಳು ಎಲ್ಲಿ ಹೆಚ್ಚು ಸಂಖ್ಯೆಯಲ್ಲಿದೆ, ಅವ್ರಿಗೆ ಅನ್ಯಾಯ ಆಗದ ರೀತಿ ಆ ಸಮುದಾಯಗಳಿಗೆ ಅಲ್ಲೆಲ್ಲೆಲ್ಲಿದೆ ಗೆಲ್ಲುವಂಥ ಕ್ಷೇತ್ರಗಳು ಮತ್ತು ಹಿಂದುಳಿದ ವರ್ಗಗಳು ಸಹ ಜಾಸ್ತಿ ಇರುವಂಥ ನಿಟ್ಟಿನಲ್ಲಿ ಅಲ್ಲಿ ಏನೋ ಲೇಡಿ ರಿಸರ್ವೇಷನ್ ಮಾಡೋದು, SC ಮಾಡೋದು, ಇನ್ನೊಂದು ಮಾಡಿ ಅನ್ಯಾಯ ಮಾಡುವಂಥದ್ದು ನಿರಂತರವಾಗಿ ಜಿಲ್ಲೆಯಲ್ಲಿ ನಡೀತಾ ಇದೆ. ಅದನ್ನು ಸಹ ಸೂಕ್ತವಾಗಿ ಕಲ್ಪಿಸಬೇಕು. ಅನೇಕ ಜನರು ಇಲ್ಲಿ MLAಗಳು ಇಬ್ಬರು ಮೂರು ಜನ ಹಿಂದುಳಿದ ವರ್ಗಗಳ ನಾಯಕರೇ ಆಗಿದ್ದೀರಿ, MLAಗಳಾಗಿದ್ದೀರಿ. ಈ ಸಮುದಾಯಗಳು ಅನ್ಯಾಯ ಮಾಡದ ರೀತಿ ನೀವು ಕಾರ್ಯಪ್ರವೃತ್ತರಾಗಬೇಕು ಅನ್ನುವಂಥ ಮನವಿಯನ್ನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇನೆ. ಹಾಗೆ.